ಹೋಗ್ತಿದ್ವಿ ನಾವು ಅವ್ರು ನೋಡೋದ್ರಷ್ಟಿ ಶಾರ್ಟ್ ಆಯ್ತದ ಅವ್ರಿಗೆ ದೊಡ್ಡ ಊಟ ಹಿಡಿದು ನೋಡೋದ್ ಅವ್ರೇ ದೊಡ್ಡ ಸರಿ ಹಿಡಿದ್ರೆ ಸರಿ ಕಾಣೈತ ಊಟ ಹಿಡಿದು ಕೂತ ಅಂತ ಕಾಣದ ಎಲ್ಲ ಬರಕ್ಕೆ ಹೋಗಕ್ಕೆ ನಿರ್ಬಂಧ ಇಲ್ಲ ರೆಸ್ಟ್ರಿಕ್ಟ್ ಇಲ್ಲ ಅವರು ಲಕ್ಷ್ಮಣ ಸೌಧರ್ಯ ಜೊತೆ ಪೂರ್ಣಾಗಿ ಏನೋ ಮಾತಾಡಿದ್ರು ಒಂದ್ಸಲ ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟ ಸಿಕ್ತಾರೆ ಸಿಕ್ಕ ಮಾತಾಡ್ತೀವಿ ಸಿಕ್ಕ ಸಿಕ್ತಾರೆ ಸ್ಟೈಲ್ ಪಕ್ಷದಲ್ಲಿ ಅವರು ಇಂಥ ಸಿಕ್ತಾರೆ ಅವ್ರು ಅವ್ರಿಗೆ ಹೇಳ್ತಾರೆ ಕೇಳೋಣ ಹೆಂಗಾಯ್ತು ಅವ್ರು ಅವ್ರೇ ಹೇಳ್ಬೇಕಲ್ಲ ನಮ್ಗೆ ಸಿಕ್ತಾರೆ ಸಿಕ್ಕಕ್ಕೆ ಮಾತಾಡ್ತೀವಿ ಕೇಳೋಣ ಯಾಕಾಯ್ತು ಕೇಳೇಬೇಕಲ್ಲ ಯಾಕಂದ್ರೆ ನಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ ನಾವು ಕೇಳೋಂತ ನಮ್ದು ಡ್ಯೂಟಿ ಅವ್ರ ಅಧಿಕಾರ ಹೋಗಿದ್ದು ಅಂದ್ರೆ ಲಕ್ಷ್ಮಣ ಸೌಧಿ ಅವ್ರ ಬೆಂಬಲಿಗರ ಏನಕ್ಕೆ ಹೇಳ್ತಿದ್ದಾರೆ ಇದಕ್ಕೇನು ಹೇಳ್ತೀರಿ ನೀವು ಅಂತ

ಅವ್ರು ದೃಷ್ಟಿ ಶಾರ್ಟ್ ಐತಲ್ಲ ಅವ್ರಿಗೆ ದುರ್ಬೀರ್ ಊಟ ಅವ್ರು ದುರ್ಬೀರ್ ಸರಿ ಹಿಡಿದ್ರೆ ಸರಿ ಕಾಣ್ ದೂರ ಕಾಣೋದಿಲ್ಲ ಎಲ್ಲ ಬರಕ್ ಹೋಗಕ್ಕೆ ಯಾರದ ನಿರ್ಬಂಧ ಇಲ್ಲ ಅವರು ಲಕ್ಷ್ಮಣ ಏನೋ ಮಾತಾಡಿದ್ ಸರ್ ಯಾಕೆ ಹಿಮ್ಮದೇ ಆಯ್ತು ಅನ್ನೋ ಕಾರಣಕ್ಕೆ ಸಿಕ್ತಾರೆ ಸಿಕ್ಕಾಗ ಮಾತಾಡ್ತಿವಿ ಸಿಕ್ಕ ಸಿಕ್ತಾರ ಅವ್ರಲ್ಲಿ ಪಕ್ಷಿ ಅವ್ರು ಇರ್ತಾರೆ ಸಿಕ್ತಾರೆ ಅವ್ರು ಅವ್ರು ಏನು ಹೇಳ್ತಾರೆ ಕೇಳೋಣ ಹೆಂಗಾಯ್ತು ಅವರು ಅವರೇ ಹೇಳ್ಬೇಕಲ್ಲ ನಮಗೆ ಸಿಕ್ತಾರೆ ಸಿಕ್ಕಕ್ಕೆ ಮಾತಾಡ್ತೀವಿ ಕೇಳೋಣ ಯಾಕಾಯ್ತು ಅವ್ರು ನಂಗೆ ಯಾಕೆ ಆಯ್ತಾರೋ ಅವರು ಹೇಳೋ ಡ್ಯೂಟಿ ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ